ಒಂದು ವಾರಕ್ಕೊಂದು ಎರಡು ಕಡ್ಡಾಯವಾಗಿ ಆಗ್ತಾ ಇದೆ ಪಿಕ್ ಪಾಕೆಟ್. ಆ ಥರದ್ದು ನೀವು ಗುರುತಿಸ್ಬೇಕು. ನಿಮ್ಗೆ ಗೊತ್ತಾಗುತ್ತೆ ಇವ್ರು ಯಾರು ಗ್ರಾಹಕರು, ಯಾರು ಕಳ್ತನ ಮಾಡೋಕೆ ಯಾರು ಬಂದಿದ್ದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅಂಥವ್ರನ್ನ ನೀವು ಹುಡುಕಿ ನಮಗೆ ಕೊಡಬೇಕು. ಆ ಥರ ಕೊಟ್ಟು ಈಗ ನೀವು ಸುಮಾರು ಜನ ಕೊಟ್ಟಿದ್ದೀರಾ. ಕೆಲವರು ಪರ್ಸ್ ಕಳ್ಕೊಂಡವ್ರಿಗೆ ಮತ್ತು ಲಗೇಜ್ ಬಿಟ್ಟೋದವ್ರಿಗೆ ನೀವೆಲ್ಲ ಪ್ರಾಮಾಣಿಕವಾಗಿ ತಲುಪಿಸಿದ್ದೀರಾ. ಅದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಕಡೆಯಿಂದ ಆಗ್ಬೇಕು. ಏನು ಅಪರಾಧಿಗಳೇನಿದ್ದಾರೆ, ಅಪರಾಧಿಗಳನ್ನ ಹಿಡ್ಕೊಡಕ್ಕೆ ನೀವು ಕೂಡ ನಮ್ಮ ಜೊತೆ, ನಾವು ಕಾಕಿ ನೀವು ಕಾಕಿ, ಈ ಕಾಕಿ ಈ ಕಾಕಿಗೆ ಸಹಾಯ ಮಾಡಬೇಕು. ಅದು ನಿಮ್ಮ ಮನಸ್ಸಲ್ಲಿ ಬರ್ಬೇಕು. ಅದು ಸೊ ಏನೋ ನಮ್ಮ ಏನಿದೆ, ಸಂಚಾರ ನಿಯಮಗಳನ್ನ ಪಾಲನೆ ಮಾಡಿ. ಸಂಚಾರ ನಿಯಮಗಳನ್ನ ಪಾಲನೆ ಮಾಡಿದ್ರೆ ನಾವು ಯಾವುದೇ ಆಟೋಗೆ ನಾವು ಕೇಸ್ ದಾಖಲು ಮಾಡೋದೇ ಇಲ್ಲ. ಮಾಡ್ತೀರಾ? ಇವತ್ತಿಂದ ಸಂಚಾರ ನಿಯಮಗಳನ್ನ ಪಾಲನೆ ಮಾಡಿ, ಯೂನಿಫಾರ್ಮ್ ಹಾಕೊಳ್ಳಿ. ನೋಡಿ, ನಮ್ಮ ಸುರೇಶ್ ಕುಮಾರ್ ಅವರು ಪಾಪ ನಿಮ್ಮ ಹತ್ರ ಯೂನಿಫಾರ್ಮ್ ಹೊಲ್ಸ್ಕೊಳ್ಳೋಕೆ ದುಡ್ಡಿಲ್ಲ ಅಂತೇಳಿ ಉಚಿತವಾಗಿ ಕೊಡ್ತಾ ಇದ್ದಾರೆ ನಿಮ್ಗೆ. ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಶಾಲಾ ಬ್ಯಾಗ್ಗಳನ್ನು ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ಉಪಯೋಗ ಪಡಿಸ್ಕೊಳ್ಳಿ. ಮತ್ತೆ ಸರ್ಕಾರದಿಂದ ಕೂಡ ಹೊಸ ಯೋಜನೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಅವರು. ಅದರಲ್ಲಿ ನಿಮ್ಮ ಮಕ್ಕಳಿಗೆ, ಒಳ್ಳೆ ಚೆನ್ನಾಗಿ ಓದಂತ ಮಕ್ಕಳಿಗೆ ಮತ್ತೆ ಸ್ಕಾಲರ್ಶಿಪ್ ಕೊಡುವಂಥದ್ದು, ನಿಮ್ಗೆ ಏನಾದ್ರು ಕಾಯಿಲೆ ಬಂದ್ರೆ ಅದನ್ನ ಉಚಿತವಾಗಿ ಚಿಕಿತ್ಸೆ ಕೊಡ್ತಕ್ಕಂಥದ್ದು,
ನ್ಯಾಚುರಲ್ ಡೆತ್ ಆದ್ರೂ 25,000.
ನ್ಯಾಚುರಲ್ ಡೆತ್ ಆದ್ರೂ ಅಮೌಂಟ್ ಬರುತ್ತಂತೆ. ಅದೆಲ್ಲ ನಿಮ್ಗೆ ಸ್ಕೀಮ್ ಇದೆ. ಮುಂದಿನ ದಿನಗಳಲ್ಲಿ ಅದನ್ನ ನಿಮ್ಗೆ ತಿಳಿಸ್ಕೊಡ್ತಾರೆ. ನೀವು ಅದನ್ನ ಸಂಚಾರ ನಿಯಮಗಳನ್ನ ಪಾಲನೆ ಮಾಡಿ, ನಾವು ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ ನಮ್ ಕರ್ಸಿ ಇಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಕನ್ನಡ.
ಆಟೋ ಚಾಲಕರಿಗೆ ಮಾರ್ಗದರ್ಶನ ಮಾಡಿದಂಥ ವೃತ್ತ ನಿರೀಕ್ಷಕರಿಗೆ ಧನ್ಯವಾದಗಳು. ಬಹಳ ಚೆನ್ನಾಗಿ ಹೇಳೋದು, ಶಿಸ್ತು ಬಹಳ ಮುಖ್ಯ ನಮ್ಮ ಆಟೋ ಚಾಲಕರಲ್ಲಿ. ನಾನು ಕಾಕಿ ನೀನು ಕಾಕಿ ಅಂತ ಯಾವುದೇ ಅಧಿಕಾರಿ ಈ ಥರ ಹೇಳಲ್ಲ. ನಾನು ನೀನು ಒಂದೇ ಬನ್ನಿ ಅಂತ ಹೇಳೋಕೆ ಯಾವ ಅಧಿಕಾರಿನೂ ಹೇಳಲ್ಲ. ಪೊಲೀಸರು ಮಾತ್ರ ಸಾಧ್ಯ ಇದು. ಅವರು ಕಾಕಿ ಬಟ್ಟೆ ಹಾಕಿರ್ತಾರೆ, ನಾವು ಕಾಕಿ ಬಟ್ಟೆ ಹಾಕಿರ್ತೀವಿ. ನಮ್ಮ ಇಬ್ಬರಿಗೂ ಸೇರಿ ಒಂದೇ ಗೌರವ ಸಿಗುತ್ತೆ ಅಂತ ಹೇಳಿ ಹೇಳ್ದಂಥ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈಗ ನಮ್ಮ ಪತ್ರಕರ್ತ ಮಿತ್ರರು ಹಾಗೂ ಸ್ನೇಹಿತರು ಆಗಿರ್ತಕ್ಕಂಥ ಗಣೇಶ್ ಅವರು ಮಾತಾಡಬೇಕು ಅಂತ ಕೇಳ್ಕೊಂಡು.
ಪುರಿ ಆಟೋ ನಿಲ್ದಾಣದ ಎಲ್ಲ ಆಟೋ ಚಾಲಕರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಲೋಕೇಶ್ ಸರ್ ಅವರು ಮತ್ತು ಸುರೇಶ್ ಸರ್ ಅವರು ಮತ್ತು ನಾಗರತ್ನ ಮೇಡಮ್ ಅವರು ಎಲ್ಲ ಮಾತಾಡಿದ್ದಾರೆ. ಈಗ ಸುರೇಶ್ ಸರ್ ಅವರು ನಿಮ್ಗೆ ಸಿಗಬೇಕಾದಂಥ ಸೌಲಭ್ಯಗಳು ಯಾವ ರೀತಿ ಸಿಗುತ್ತೆ, ಅದನ್ನ ಯಾವ ರೀತಿ ಪಡ್ಕೋಬೇಕು ಅಂತ ಹೇಳಿದ್ದಾರೆ. ಲೋಕೇಶ್ ಸರ್ ಅವರು ಆಟೋ ಚಾಲಕರು ಯಾವ ರೀತಿ ವರ್ತನೆ ಮಾಡಬೇಕು, ಯೂನಿಫಾರ್ಮ್ ಹಾಕೋಬೇಕು, ಅಪರಾಧಿಗಳನ್ನ ತಡಿಬೇಕು, ಈ ಥರದ್ದೆಲ್ಲ ಒಳ್ಳೆಯ ಸಲಹೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಯಾವುದೇ ಊರಿಗೆ ಹೋದ್ರೂ ಕೂಡ ನಾವು ಮೊದಲಿಗೆ ಆಟೋ ಚಾಲಕರು ಯಾವ ರೀತಿ ನಡ್ಕೊಂತಾರೆ ಅನ್ನೋದನ್ನ ನಾವು ಗಮನಿಸ್ತೀರಿ. ಯಾವುದೇ ಒಂದು ಊರಲ್ಲಿ ನೀವಾದ್ರೂ ಕೂಡ ಅಷ್ಟೇ, ನೀವು ಎಷ್ಟು ಚೆನ್ನಾಗಿ ಅವ್ರ ಜೊತೆ ಸೌಜನ್ಯದಿಂದ ವರ್ತಿಸ್ತೀರಿ, ಆ ಊರು ಅಷ್ಟು ಒಳ್ಳೇದಪ್ಪ ಅಂತ ನಾವು ನಮ್ಮ ಭಾವನೆ ಬರುತ್ತೆ. ನೀವು ಏನಾದ್ರು ಈ ಆಟೋಲ್ಲಿ ಬಸ್ ಸ್ಟ್ಯಾಂಡ್ ಇಳಿದ ತಕ್ಷಣ ಯಾರೋ ಊರಿಂದ ಬಂದಿರ್ತಾರೆ, ನೀವು ಅವ್ರ ಹತ್ರ ದೌರ್ಜನ್ಯವಾಗಿ ಅಸಭ್ಯವಾಗಿ ವರ್ತಿಸಿದ್ರೆ ಇಡೀ ಕೋಲಾರ ಕೆಟ್ಟದಪ್ಪ, ಇಡೀ ಕೋಲಾರಕ್ಕೆ ಬರೋದು ಕಳಂಕ. ನೀವು ಆಟೋ ಚಾಲಕರಿಗೆ ಯಾರು ಬೈಯಲ್ಲ, ಅವ್ರು ಹೋಗ್ಬಿಟ್ಟು ಇಡೀ ಕೋಲಾರಕ್ಕೆ ಬೈತಾನೆ, ಆಟೋ ಚಾಲಕರು ಸರಿ ಇಲ್ಲ, ಇಡೀ ಕೋಲಾರ ಸರಿ ಇಲ್ಲ, ಬರೀ ಮೋಸಗಾರರು, ಆಟೋ ತಗೊಂಡೆಲ್ಲ ಸುತ್ಬಿಟ್ಟ, ಜಾಸ್ತಿ ದುಡ್ಡು ತಗೊಂಡ, ಈ ರೀತಿ ಎಲ್ಲ ಇಡೀ ಕೋಲಾರಕ್ಕೆ ರಾಜ್ಯೋತ್ಸವವನ್ನು ನೀವೆಲ್ಲ ಆಚರಣೆ ಮಾಡ್ತಾ ಇದ್ದೀರಿ. ಇವತ್ತು ರಾಜ್ಯೋತ್ಸವ ಬೆಂಗಳೂರಲ್ಲಿ ಒಬ್ಬ ಮುಸಲ್ಮಾನ್ ಆಟೋ ಚಾಲಕ, ಸಾಮಾನ್ಯವಾಗಿ ನಾವು ಆಟೋಗೆ ಹತ್ತಿದಾಗ ಒಂದು ಹತ್ತಾರು ವಾಕ್ಯಗಳನ್ನ ಕನ್ನಡದಲ್ಲಿ ಮಾತಾಡ್ತೀವಿ ಆಟೋ ಚಾಲಕರ ಹತ್ರ, ಅಷ್ಟೇ ಮಾತಾಡೋದು ನಾವು, ಜಾಸ್ತಿ ಮಾತಾಡಲ್ಲ ಇವ್ರ ಹತ್ರ. ಒಂದು ಹತ್ತಾರು ವಾಕ್ಯ ಮಾತಾಡ್ತೀವಿ. ಅದನ್ನ ಕನ್ನಡದಲ್ಲಿ ಯಾವ ರೀತಿ ಮಾತಾಡಬೇಕು ಅಂತ ಒಂದು ಚಾರ್ಟ್ ಅನ್ನ ಮಾಡಿ, ಆ ಚಾರ್ಟ್ ಅನ್ನ ಬೆಂಗಳೂರಿನ ಪ್ರತಿ ಆಟೋಗಳ ಹಿಂದೆ ಯಾರು ಮುಂದೆ ಕುತ್ಕೊಂತಾರೆ, ನಿಮ್ಮ ಡ್ರೈವರ್ ಕುತ್ಕೊಂತಾರೆ, ಅದ್ರ ಹಿಂದೆ ಹಾಕುವಂತ ವ್ಯವಸ್ಥೆಯನ್ನ ಅವರು ಬೆಂಗಳೂರಲ್ಲಿ ಮೊನ್ನೆ ಮಾಡಿದ್ದಾರೆ. ಅದೆಲ್ಲ ಪೇಪರಲ್ಲಿ ನೀವು ಕೂಡ ಓದಿರ್ತೀರಿ, ಯೂಟ್ಯೂಬ್ ಅಲ್ಲೆಲ್ಲ ನೋಡಿರ್ತೀರಿ. ಅದನ್ನ ಇಂಗ್ಲಿಷಲ್ಲಿ ಕನ್ನಡದಲ್ಲಿ ಯಾವ ರೀತಿ ಕೇಳಬೇಕು, ಆಟೋ ಚಾಲಕರನ್ನ ಯಾವ ರೀತಿ ಮಾತಾಡಬೇಕು ಅನ್ನೋದನ್ನ ಕನ್ನಡದಲ್ಲೇ ಕೇಳುವಂಥದ್ದನ್ನ ಇಂಗ್ಲಿಷಲ್ಲಿ ಒಂದು 10 ವಾಕ್ಯಗಳನ್ನ ಮಾಡಿ ಅದನ್ನ ಪ್ರತಿ ಆಟೋ ಇದನ್ನ ಹಾಕೊಂತಾರೆ. ಇಲ್ಲಿ ನಮ್ಮ ಕೋಲಾರದ ವಾತಾವರಣ ಹಂಗಿಲ್ಲ, ಇಲ್ಲಿ ಎಲ್ಲರೂ ಇಂಗ್ಲಿಷ್ ಓದೋರೇ ಬರ್ತಾರಂತ ಕೂಡ ಇಲ್ಲ. ಯಾಕಂದ್ರೆ ಇದು ಬಹುಭಾಷಾ ವಾತಾವರಣ. ಇಲ್ಲಿ ತೆಲುಗು ಮಾತಾಡ್ತಾರೆ, ಸರ್ ಹೇಳ್ದಂಗೆ ತಮಿಳ್ ಮಾತಾಡೋರು ಬರ್ತಾರೆ, ಉರ್ದು ಜಾಸ್ತಿ ಮಾತಾಡ್ತೀವಿ, ಎಲ್ಲ ಮಾತಾಡ್ತೀವಿ. ಆದ್ರೂ ಕೂಡ ನೀವು ಅವರೆಲ್ಲರ ಜೊತೆ ದೌರ್ಜನ್ಯವಾಗಲ್ಲ, ಪ್ರೀತಿಯಿಂದ ಸೌಜನ್ಯದಿಂದ ಕನ್ನಡದಲ್ಲೇ ಮಾತಾಡೋ ಪ್ರಯತ್ನ ಮಾಡಿದ್ರೆ ಅವರು ನಿಮ್ಮ ಹತ್ರ ಕನ್ನಡವನ್ನ ಮಾತಾಡಿ ಕನ್ನಡ ಕಲಿಯುವಂತ ಕೆಲಸವನ್ನ ಮಾಡೋ ಪ್ರಯತ್ನವನ್ನ ಅವ್ರು ಮಾಡ್ತಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಅವರಿಗೆ ಕನ್ನಡ ಕಲಿಸುವಂತ ಪರಭಾಷಿಕರಿಗೆ ಪ್ರೀತಿಯಿಂದ ಕನ್ನಡ ಕಲಿಸುವಂತ ಕೆಲಸವನ್ನ ಮಾಡಿದ್ರೆ ಕನ್ನಡ ತಾನೇ ತಾನಾಗಿ ಬೆಳೀತದೆ ಅನ್ನೋ ಮಾತನ್ನ ಹೇಳ್ತಾ, ಇನ್ನು ನಿಮ್ಮ ಸೌಲಭ್ಯಗಳ ವಿಚಾರಕ್ಕೆ ಬಂದಾಗ ಮತ್ತೆ ಆಟೋ ನಿಲ್ದಾಣದ ಇತಿಹಾಸಕ್ಕೆ ಬಂದಾಗ ಸುರೇಶ್ ಕುಮಾರ್ ಅವರ ಪಾತ್ರ ಬಹಳ ದೊಡ್ಡದು. ನಮಗೆ ಸುರೇಶ್ ಕುಮಾರ್ ಅವ್ರ ಮೇಲೆ ಒಂದ್ ಕಡೆ ಪ್ರೀತಿ, ಒಂದ್ ಕಡೆ ಕೋಪ. ಏನು ಕೋಪ ಅಂದ್ರೆ, 40 ವರ್ಷಗಳ ಹಿಂದೆ ನಾವೆಲ್ಲ ಪತ್ರಕರ್ತರು ಹಲವಾರು ಸಾರಿ ನಿಮಗೆ ಗೊತ್ತಿರೋ ಹಾಗೆ ಕೋಲಾರಲ್ಲಿ ನಗರ ಸಾರಿಗೆ ಆಗ್ಬೇಕು ಅಂತ ಒಂದು 10 ಸಲ ನಗರ ಸಾರಿಗೆಯನ್ನು ಆರಂಭಿಸಿದ್ದೀವಿ ನಾವು. ಬಹಳ ಗಲಾಟೆ ಮಾಡಿ, ಅವಾಗೆಲ್ಲ ನಮ್ಮಲ್ಲಿ ಗಲಾಟೆ. ಸುರೇಶ್ ಕುಮಾರ್ ಬಂದು, ನೀವೇನೋ ನಗರ ಸಾರಿಗೆ 4 ಬಸ್ ಬಿಟ್ರೆ ಇಡೀ ಕೋಲಾರಲ್ಲಿ ಎಲ್ಲ ಓಡಾಡ್ತಾರೆ, 2 ರೂಪಾಯಿ 5 ರೂಪಾಯಿ ಟಿಕೆಟ್ ಕೊಟ್ಟು ಓಡಾಡ್ಬಿಡ್ತಾರೆ. ಆಟೋಗಳನ್ನ ನಂಬ್ಕೊಂಡು 5,000 ಜನ ಕೆಲಸ ಮಾಡ್ತಾವ್ರೆ ಇಲ್ಲಿ, 5,000 ಕುಟುಂಬಗಳಿದೆ, ಆ ಕುಟುಂಬಗಳಿಗೆಲ್ಲ ಕಷ್ಟ ಆಗುತ್ತೆ ಇಲ್ಲಿ. ಕೋಲಾರ ಬಹಳ ಪುಟ್ಟ ಊರು, ಇಲ್ಲಿ ನಗರ ಸಾರಿಗೆ ಬೇಡ ಅಂತ ಅವರು. ನಾವು ಆರಂಭಿಸೋದು, ಇವರು ಅದನ್ನು ತಡೆ ಹಾಕೋದು. ಈ ರೀತಿಯಾಗಿ ಸರಿಯಾಗಿ ಒಂದು 10 ಸಲ ನಗರ ಸಾರಿಗೆ ಆರಂಭ ಆಗುತ್ತೆ, ಮತ್ತೆ ಅದು ನಿಂತೋಗುತ್ತೆ. ಆ ವಿಚಾರದಲ್ಲಿ ನಮ್ಮ ಕೋಪ. ಸಣ್ಣ ಸಣ್ಣ ಊರಲ್ಲಿ ನಗರ ಸಾರಿಗೆ ಇದೆ, ಕೋಲಾರದ ನಗರ ಸಾರಿಗೆ ಇಲ್ಲ ಅಂದ್ರೆ ಅದಕ್ಕೆ ಕಾರಣಕರ್ತರಾಗಿರುವಂತವ್ರು, ನಿಮ್ಮ ಹಿತದೃಷ್ಟಿಯಿಂದ ಹೋರಾಡ್ಕೊಂಡ್ ಬಂದಿರುವಂತವ್ರು ಸುರೇಶ್ ಕುಮಾರ್ ಅವರು. ಇನ್ನು ನೀವು ಕೋಲಾರದ ಆಟೋ ಚಾಲಕರು ಬಹಳ ಅದೃಷ್ಟವಂತರು. ಯಾಕೆ ಅಂದ್ರೆ ಕೋಲಾರದಂತ ನಗರದಲ್ಲಿ ಇನ್ನೂ ಓಲಾ ಬಂದಿಲ್ಲ, ಮೊಪೆಡ್ ಟ್ಯಾಕ್ಸಿ ಬಂದಿಲ್ಲ, ಬೈಕ್ ಟ್ಯಾಕ್ಸಿ ಬಂದಿಲ್ಲ, ಇದೆಲ್ಲ ಬರ್ದೇ ಇರೋದ್ರಿಂದ ನೀವು ಇವತ್ತು ಸ್ವಚ್ಛಂದವಾಗಿ ಆರಾಮಾಗಿ ಜೀವನ ಮಾಡ್ತಾ ಇದ್ದೀರಿ. ಬಹುತೇಕ ಅವೆಲ್ಲ ಆನ್ಲೈನ್ ಸರ್ವಿಸ್ಗಳೇನ ಬಂದ್ಬಿಡ್ತು ಅಂದ್ರೆ ನೀವು ಕಷ್ಟ ಆಗುತ್ತೆ. ಆದ್ರೂ ಕೂಡ ಸುರೇಶ್ ಕುಮಾರ್ ಅವರು ಕಳೆದ 40 ವರ್ಷಗಳಿಂದ ಆ ಹೋರಾಟಗಳನ್ನ ಮಾಡ್ತಾ ಅವ್ಯಾವ ಕೋಲಾರಕ್ಕೆ ಎಂಟರ್ ಆಗ್ದಂಗೆ, ನಗರ ಸಾರಿಗೆ ಆರಂಭ ಆಗ್ದಂಗೆ ನಿಮ್ಮ ಹಿತದೃಷ್ಟಿಯಿಂದ ಸುಮಾರು 5,000 ಕುಟುಂಬಗಳು ಇವತ್ತು ನೆಮ್ಮದಿಯಾಗಿ ಊಟ ಮಾಡ್ತಾ ಇದ್ದೀರಿ ಅಂದ್ರೆ ಅದಕ್ಕೆ ಸುರೇಶ್ ಕುಮಾರ್ ಅವರ ಕಾರಣ. ಸೊ ಆ ಹಿನ್ನೆಲೆಯಲ್ಲಿ ಇದನ್ನ ಅರ್ಥ ಮಾಡ್ಕೊಂಡು ನೀವು ಇನ್ನೊಂದು ಪರ್ಯಾಯ ವ್ಯವಸ್ಥೆ ಕೋಲಾರಕ್ಕೆ ಬರಬಾರ್ದು ಅಂದ್ರೆ ನೀವು ಜನರ ಚೆನ್ನಾಗಿರ್ಬೇಕು. ದುಬಾರಿ ಆಟ, ದುಬಾರಿ ವೆಚ್ಚನ ಸ್ವೀಕರಿಸ್ತಾ ತಗೊಂಬಾರ್ದು, ಅವ್ರ ಹತ್ರ ಪ್ರೀತಿಯಿಂದ ನಡ್ಕೋಬೇಕು. ಸೊ ನಮ್ಗೆ ಏನ್ ಅನ್ಸ್ಬೇಕು, ಜನಗಳಿಗೆ ಅನ್ಸ್ಬೇಕು, ಏ ಕೋಲಾರಲ್ಲಿ ಆಟೋ ಬಿಟ್ರೆ ನಮ್ಗೆ ಬೇರೆ ಬೇಡ ಅಂತ ಜನಗಳಿಗೆ ಅನ್ಸ್ಬಿಟ್ರೆ ಶಾಶ್ವತವಾಗಿ ನೀವು ಇನ್ನೂ 20-30 ವರ್ಷ ಕೋಲಾರದಲ್ಲಿ ಸುಭಿಕ್ಷವಾಗಿ ನೀವು ಆಟೋ ನಂಬ್ಕೊಂಡು ಜೀವನ ಮಾಡ್ಬೋದು. ಇಲ್ಲ ಅಂದ್ರೆ ಜನಗಳಿಗೆ ನೀವು ಬೇಜಾರು ಅನ್ಸ್ಬಿಟ್ರೆ ನೀವು ಜನಗಳಿಗೆ ಬೇರೆ ಪರ್ಯಾಯವಾದ ವ್ಯವಸ್ಥೆಗಳು ಇವತ್ತು ತುದಿಗಳಲ್ಲಿ ಬರ್ತದೆ. ಈಗ ತುದಿಗಳಲ್ಲಿ ಒಂದು ಆಫೀಸ್ ಇಟ್ಕೊಂತಾನೆ, ನಿಮ್ದೇ ಆಟೋ ಅವ್ರ ಹತ್ರ ಆಟೋ ಇರಲ್ಲ, ಏನೂ ಇಲ್ಲ, ಆನ್ಲೈನ್ ಬುಕ್ ಮಾಡ್ತಾನೆ, ನಿಮ್ಮದೇ ಆಟೋ ಇಟ್ಕೊಂಡು ಅವ್ನು ದುಡ್ಡು ಮಾಡ್ಕೊಂತಾನೆ. ಸೊ ಹಾಗಾಗಿ ಅದಕ್ಕೆಲ್ಲ ಅವಕಾಶ ಕೊಡದೆ ನೀವು ಇವತ್ತು ಆರಾಮಾಗಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡ್ಕೊಳ್ಳಿ. ಕನ್ನಡವನ್ನ ಹೆಚ್ಚು ಹೆಚ್ಚು ಬೆಳೆಸಿ, ಸಾರ್ವಜನಿಕರೊಂದಿಗೆ ಸೌಜನ್ಯವಾಗಿ ನಡ್ಕೊಳ್ಳೋಂಥ ರೀತಿಯನ್ನ ಮಾಡಿ. ಆಮೇಲೆ ಸಾರ್ ಹೇಳ್ದಂಗೆ ಇವತ್ತೇನು ಸುರೇಶ್ ಕುಮಾರ್ ಅವರು ಸಾಂಕೇತಿಕವಾಗಿ 50 ಜನಕ್ಕೆ ಸಮವಸ್ತ್ರಗಳನ್ನ ಕೊಡ್ತಾ ಇದ್ದಾರೆ. ಆಮೇಲೆ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ ಅನ್ನೋ ಕಾರಣಕ್ಕಾಗಿ ನಿಮ್ಮ 10ನೇ ತರಗತಿ ಮೇಲ್ಪಟ್ಟ ವಿದ್ಯಾಭ್ಯಾಸ ಮಾಡ್ತಾರಂತ ಮಕ್ಕಳಿಗೆ ಶಾಲೆಗೆ ಒಂದು ಸ್ಕೂಲ್ ಕಿಟ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಎಲ್ಲವನ್ನ ಸದ್ಬಳಕೆ ಮಾಡ್ಕೊಳ್ಳಿ, ಒಳ್ಳೆಯ ರೀತಿಯಿಂದ ವರ್ತಿಸಿ, ಒಳ್ಳೆ ರೀತಿಯಿಂದ ಬೆಳೀರಿ, ಮತ್ತೆ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ. ಆಮೇಲೆ ಸರ್ಕಾರಿ ಸೌಲಭ್ಯಗಳು ಇವತ್ತು ನೀವು ಸುಮ್ಮನೆ ಹೋಗಿ ಸೌಲಭ್ಯ ಕೊಡಿ ಅಂತ ಯಾರು ಕೊಡೋದಿಲ್ಲ. ನಿಮ್ಮ ಹತ್ರ KTP number ಇರಬೇಕು, DL ಇರಬೇಕು, ಸರ್ಕಾರಿ ವ್ಯವಸ್ಥೆಯಲ್ಲಿ ಎಲ್ಲಾ ನಿಮ್ಮ ಹತ್ರ ಹೊಂದ್ಕೊಂಡಿದ್ರೆ ಮಾತ್ರನೇ ನೀವು ನೋಂದಣಿ ಮಾಡೋದಕ್ಕೆ ಅರ್ಹರಾಗ್ತೀರಿ. ಹಾಗಾಗಿ ನೀವೆಲ್ಲ ಕರೆಕ್ಟ್ ಆಗಿರ್ಬೇಕು. ಯಾಕಂದ್ರೆ ನೀವು ಏಕಾಏಕಿ ನಂಗೇನೋ ಸಮಸ್ಯೆ ಆಯ್ತು ಪಾಸ್ ಕೊಟ್ಬಿಡಿ ಅಂದ್ರೆ ಗೌರ್ಮೆಂಟ್ ಯಾರು ಹಿಂಗೆ ಎತ್ಕೊಡಲ್ಲ ನಿಮ್ಗೆ. ಸೊ ನಿಮ್ಮ ಆಟೋ ಡಾಕ್ಯುಮೆಂಟ್ ಇದೆಯಾ, ಆಗ ನಿಮಗೆ ಇನ್ಶೂರೆನ್ಸ್ ಇದೆಯಾ, ಮತ್ತೆ ನೀವು ಯೂನಿಫಾರ್ಮ್ ಹಾಕೊಂಡಿದ್ರ, ಎಲ್ಲವನ್ನು ಗಮನಿಸಿ ಆಮೇಲೆ ಅವ್ರು ನಿಮಗೆ ಎಂಟ್ರಿ ಮಾಡ್ಕೊಂಡು ಇದೆಲ್ಲ ಕೊಡುವಂಥದ್ದು. ಸೊ ಸರ್ಕಾರ ಕೂಡ ಮುಂದಾಗಿದೆ, ನೀವು ತಗೊಳ್ಳೋದಕ್ಕೆ ಸಿದ್ಧರಾಗ್ಬೇಕು ಇವಾಗ ಮಾನಸಿಕವಾಗಿ. ಸೊ ಆ ಹಿನ್ನೆಲೆಯಲ್ಲಿ ನಿಮಗೆ ಯಾವ ಕಾಲಕ್ಕೆ ಏನೇನ್ ಬೇಕೋ ಅದನ್ನು ಜಾಗೃತಿ ಮಾಡೋದಕ್ಕೆ ಸುರೇಶ್ ಕುಮಾರ್ ಅವರು ಇರ್ತಾರೆ. ಆಮೇಲೆ ಮುಂದಿನ ದಿನಗಳಲ್ಲಿ ಪತ್ರಕರ್ತರು ಬಂದು ಒಂದು ಕಾರ್ಯಕ್ರಮ ಮಾಡ್ತೀರಾ ಅಂತ ಹೇಳ್ತಾರೆ. ಅವತ್ತು ಎಲ್ಲ ಆಟೋ ಚಾಲಕರು ಬಂದು ನೋಂದಣಿ ಮಾಡ್ಕೊಂಡು ಈ ಸೌಲಭ್ಯಗಳನ್ನ ಪ್ರಯೋಜನವನ್ನ ಪಡ್ಕೋಬೇಕು ಅನ್ನೋ ಮಾತನ್ನ ಹೇಳ್ತಾ, ಆಮೇಲೆ ಸರ್ ಅವರು ಒಂದು ಒಳ್ಳೆ ಸಲಹೆಯನ್ನ ನಿಮ್ಗೆಲ್ಲ ಕೊಟ್ಟಿದ್ದಾರೆ. ಇವತ್ತು ನಿನ್ನೆ ಡೂಮ್ಲೆಟ್ ಸರ್ಕಲ್ ಅಲ್ಲಿ ರಾಜ್ಯೋತ್ಸವ ಆಯ್ತು, ಹೋದ ವಾರ PC ಬಡಾವಣೆಯಲ್ಲಿ ರಾಜ್ಯೋತ್ಸವ ಆಯ್ತು, ಬಂಗಾರಪೇಟೆ ಸರ್ಕಲ್ ಅಲ್ಲಿ ಮೊನ್ನೆ ಒಂದು ಆಯ್ತು. ಸೊ ಆ ರೀತಿಯಾಗಿ ಒಂದೊಂದ್ ಕಡೆ ಮಾಡಕ್ ಬದಲು ಇಡೀ ಕೋಲಾರದ ಎಲ್ಲಾ ಆಟೋ ಚಾಲಕರು ಒಂದು ದಿನ ಒಂದು ಜೂನಿಯರ್ ಕಾಲೇಜ್ ಫೀಲ್ಡ್ ಅಲ್ಲೋ ಇಲ್ಲ ಸ್ಟೇಡಿಯಂ ಅಲ್ಲೋ ಆಟೋಗಳೆಲ್ಲ ಸೇರಿಸ್ಬಿಟ್ಟು ಒಂದು ಹಬ್ಬದ ವಾತಾವರಣದ ಮೂಲಕ ನೀವೆಲ್ಲ ಒಂದ್ ಕಡೆ ಸೇರಿ ಒಳ್ಳೆ ಊಟವನ್ನ ಮಾಡಿ ಸಂಭ್ರಮಿಸುವಂತದ್ದು, ಮತ್ತೆ ಇಡೀ ಕೋಲಾರಕ್ಕೆ ಒಂದು ಹಬ್ಬದ ಕಳೆ ಬರ್ತದೆ ಅವತ್ತು. ನೀವೆಲ್ಲ ಒಟ್ಟಿಗೆ ನಿಮ್ ನಿಮ್ಮಲ್ಲಿ ಸಿಂಗಾರ ಕೂಡ ಮಾಡಿ ಆಮೇಲೆ ಒಟ್ಟಿಗೆ ಕೂಡ ಒಂದು ಒಟ್ಟಿಗೆ ಒಂದು ರಾಜ್ಯೋತ್ಸವವನ್ನು ಮಾಡಿದಾಗ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ನಿಮ್ಮ ಕುಟುಂಬಗಳೆಲ್ಲ ಸೇರಿ ಒಂದು ಕಡೆ ಸೇರಿ ಸೇರಿ ಪ್ರವಾಸ ಪರಿಚಯ ಮಾಡ್ಕೊಳ್ಳುವಂಥದ್ದು, ಒಂದು ಕಡೆ ಕೂಡಿ ನಲಿಯೋಕೆ ಒಂದು ಕಾರಣ ಆಗುತ್ತೆ. ಸೊ ಒಳ್ಳೆ ಸಲಹೆಯನ್ನು ಕೊಟ್ಟಿದ್ದಾರೆ ಸರ್ ಅವರು. ಅದನ್ನು ಮುಂದಿನ ವರ್ಷಗಳಿಗೆ ಸುರೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಅವೆಲ್ಲ ಅನುಷ್ಠಾನಕ್ಕೆ ಬರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸಿ ನಿಮಗೆಲ್ಲ ಒಳ್ಳೇದಾಗಲಿ.
ಶುಭಾಶಯಗಳು. ಈಗ ಇವ್ರು ಹೇಳಿದ್ರಲ್ವಾ, ಈ ಸಾರ್ ಹೇಳಿದ್ರಲ್ವಾ, ನೀವು ಆತ್ಮ ಸಾಕ್ಷಿಯಾಗಿ ಹೇಳ್ರಿ, 25,000 25 ರೂಪಾಯಿ ತಗೊಂತ ಇದ್ದೀನಿ, ಇಲ್ಲ 30 ರೂಪಾಯಿ ತಗೊಂತ ಇದೀನಿ ಅಂತ ಯಾರೋ ನಿಮ್ಮ ಆತ್ಮ ಸಾಕ್ಷಿಯಾಗಿ ಹೇಳ್ರಿ. ಇಲ್ಲಿ ಯಾರು ತಗೊಂತ ಇಲ್ಲ, 30 ಮೇಲೆ ತಗೊಂತ ಇದ್ರಿ, ತಗೊಳ್ರಿ, ನೋ ಪ್ರಾಬ್ಲಮ್.
ಇಲ್ಲ ಇಲ್ಲ, 30 ತಗೊಳ್ಳೋದು. ನಾನು ಫಲಾನುಭವಿ ಇದ್ದೀನಿ, 30 ತಗೊಳ್ಳೋದು.
5 ರೂಪಾಯಿ ಚೇಂಜ್ ಕೊಡಲ್ಲ, ಅದರಿಂದ 30 ರೂಪಾಯಿ ತಗೊಂತೀವಿ.
ಅಲ್ಲ, ಇಲ್ಲಿಂದ ಗಾಂಧಿನಗರಕ್ಕೆ ಹೋದ್ರು, ಗಾಂಧಿನಗರಕ್ಕೆ ಹೋದ್ರೆ 50,000 ರೂಪಾಯಿ, 50 ರೂಪಾಯಿ ತಗೊಂತೀರಾ,
ಅಲ್ಲ, 30 ರೂಪಾಯಿ ಸರ್ಕಾರನೇ ಮಾಡಬೇಕು, ಸರ್ಕಾರ ಮಾಡಿದೆ ಬಿಡ್ರಿ, 30 ರೂಪಾಯಿಗೆ ಏನು ತೊಂದರೆ ಇಲ್ಲ.
55.
50 ರೂಪಾಯಿ ತಗೊಂತೀರಾ ಗಾಂಧಿನಗರಕ್ಕೆ ಹೋದ್ರೆ.
ಬೈಪಾಸ್ಗೆ ತಗೊಂತ ಟವರಿಂದ.
ಬೇಡ, ಕೆಲವರು ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಇರೋರು ಇರ್ತಾರೆ, ಇರೋ ನನ್ನ ತವರೆಲ್ಲ ಕೊಟ್ಬಿಟ್ಟು ಹೋಗ್ತಾರೆ. ನಾನೇ ಹೋಗಿದ್ದೀನಿ, 50 ರೂಪಾಯಿ ತಗೊಳ್ರಪ್ಪ ಅಂತ ಕೊಟ್ಬಿಟ್ಟು ಹೋಗಿದ್ದೀನಿ, ನಾನೇ ಕೊಟ್ಟಿದ್ದೀನಿ. ಬೇಡ, 30 ರೂಪಾಯಿ ಇದೆ, ಬಡವರು ಇದ್ದಾರೆ, 30 ರೂಪಾಯಿ ತಗೊಳ್ರಿ. ನಿಮ್ಮ ಆತ್ಮ ಸಾಕ್ಷಿಯಾಗಿ ನೀವು ಡ್ಯೂಟಿ ಮಾಡ್ರಿ. ಮತ್ತೆ ಒನ್ ವೇ ಇರತ್ತೆ ಇಲ್ಲಿ, ಒನ್ ವೇ ನಿಮ್ಮಿಂದ ಕಲಿಯೋರು ಜಾಸ್ತಿ ಜನ ಇದ್ದಾರೆ. ಟೂ ವೀಲರ್ಸು ಆಟೋ ನೋಡಿ ಕಲಿಬೇಕಾಗಿದೆ ಅಲ್ವಾ? ಪ್ರತಿಯೊಂದು ಕಡೆನೂ ಅಷ್ಟೇ ಆಟೋ ನೋಡೇ ಕಲಿಬೇಕು. ಯಾಕಂದ್ರೆ ನಿಮ್ಗೆ ಪ್ರತಿಯೊಂದು ಗೊತ್ತಿದೆ, ಪ್ರತಿಯೊಂದು ಫಾಲೋ ಅಪ್ ಮಾಡ್ತಾ ಇದೀವಿ, ನಿಮ್ಮ ಆಟೋ ಅವ್ರಿಗೆ ಅವೇರ್ನೆಸ್ ಮೂಡಿಸ್ತಾ ಇದೀವಿ. ಪ್ರತಿಯೊಂದು ನಿಮಗೆ ಗೊತ್ತಿರೋದ್ರಿಂದ ನಿಮ್ಮಿಂದ ಟೂ ವೀಲರ್ಸ್ ಅವರು ಪಾಠ ಕಲಿಬೇಕಾಗತ್ತೆ. ನೀವೇ ಒಂದು ಒನ್ ವೇ ಬಂದ್ಬಿಟ್ರೆ ನಿಮ್ಮಿಂದ 10 ವೆಹಿಕಲ್ಸ್ ಬರ್ತವೆ ಟೂ ವೀಲರ್. ಮೇಡಮ್ ಆಟೋ ಹೋಗ್ತಾ ಇದೆ ಹಂಗಾಗಿ ಬಂದ್ಬಿಟ್ಟಿದೀವಿ ಅಂತ ಪಾಪ ಅವ್ರು ನಿಮ್ಮಿಂದ ಫೈನ್ ಹಾಕ್ಸ್ಕೊಂಡು ಹೋಗ್ತಾರೆ. ಹಳ್ಳಿಗಳಿಂದ ಬರ್ತಾರೆ ಅವ್ರು, ಅವ್ರಿಗೆ ಗೊತ್ತಿರೋದಿಲ್ಲ. ಹಂಗಾಗಿ ನಮ್ಮ ಸಾಹೇಬ್ರು ಹೇಳ್ದಂಗೆ ಪ್ರತಿಯೊಂದು ನಿಮ್ಮಿಂದಾನೇ ಕಲಿಬೇಕು. ನೀವು ಪೊಲೀಸ್ ಅಂತಾನೆ ಡ್ಯೂಟಿ ಮಾಡಿ. ಅಥವಾ ಯಾರಾದ್ರೂ ತಪ್ಪು ಮಾಡಿದ್ರೆ ಈ ತರ ಹೋಗ್ಬಾರ್ದಪ್ಪ, ಈ ತರ ಬನ್ನಿ, ಈ ತರ ಒನ್ ವೇ ಇದೆ ಅಂತ ನೀವೇ ಹೇಳ್ಬೋದು. ಮತ್ತೆ ಇಲ್ಲಿ ಆಟೋ ಸ್ಟ್ಯಾಂಡ್ ಇಂದ ಬೇರೆ ಕಡೆ ಹೋಗ್ಬೇಕಂದ್ರೆ 1000 ಕೇಳ್ತಾರೆ, 1000 ರೂಪಾಯಿ ಕೇಳ್ತಾರಂತೆ. ಅದು ನಮ್ಮ ಗಮನಕ್ಕೆ ಬಂದಿದೆ. ಬಟ್ ಅವ್ರನ್ನ ಪಾಯಿಂಟ್ ಔಟ್ ಮಾಡಿಲ್ಲ. ಇನ್ನ
ಎಲ್ಲಿಗೆ ಮೇಡಮ್?
ಎಲ್ಲಿಗೆ ಹೋಗ್ಬೇಕು ಮೇಡಮ್?
ಮೆಡಿಕಲ್ ಕಾಲೇಜ್ಗೆ ಹೋಗ್ಬೇಕಾದ್ರೆ 1000 ರೂಪಾಯಿ ಕೇಳಿದ್ದಾರೆ.
ಇಲ್ಲ ಮೇಡಮ್, ಅದು ಸುಳ್ಳು ಮೇಡಮ್, ಅದು
ಅದೆಲ್ಲ ಸುಳ್ಳು ಮಾತು ಅವೆಲ್ಲನೂ.
ಗೊತ್ತಿದೆ, ಅವ್ರು ಬಂದು ಪಾಪ ನಮ್ಗೆ ಹೇಳಿದ್ರೆ, ನಮ್ಮ ಪೊಲೀಸವ್ರಿಗೆ ಹೇಳಿದ್ದಾರೆ, ಅವ್ರು 600 ರೂಪಾಯಿ ಇಸ್ಕೊಟ್ಟಿದ್ದಾರೆ ಅಂತ
ಇನ್ನ ಕಾಲೇಜಿಂದ ಇಲ್ಲಿ ಬರೋಕ್ಕೆ 300 ತಗೊಂಡ್ರೆ ನಾವು 150 120ಗೆ ಹೋಗ್ತೀರಿ ಇಲ್ಲಿಂದ.
ಅಲ್ಲ, ಅವೆಲ್ಲ ಸುಳ್ಳು ಮೇಡಮ್, ಅವೆಲ್ಲ.
ಬೇಡ ಅಂತ ಕೆಲಸಗಳೇನು ಮಾಡಕ್ ಹೋಗ್ಬೇಡಿ.
ಅಲ್ಲ, ಮೆಡಿಕಲ್ ಕಾಲೇಜ್
ನೀವಲ್ಲ, ಯಾರೋ ಒಬ್ರೋ ಇಬ್ರೋ ಮಾಡಿದ್ದಾರೆ, ಯಾರೋ ಒಬ್ರೋ ಇಬ್ರೋ ಮಾಡಿದ್ರೆ ಅದನ್ನ ಪಾಯಿಂಟ್ ಔಟ್ ಮಾಡ್ಕೊಂಡು ಅದನ್ನ ತಿದ್ಕೊಳ್ಳಿ,
ಹೇಳಿದ್ದಾರೆ.
ಓಕೆ ಮೇಡಮ್.
ಅದನ್ನ ತಿದ್ಕೊಳ್ರಿ. ಮತ್ತೆ ಕಂಪಲ್ಸರಿ ಯೂನಿಫಾರ್ಮ್ ಹಾಕೊಳ್ರಿ, ಕಂಪಲ್ಸರಿ DL ಇಟ್ಕೊಂಡಿರ್ರಿ, KTP number ತಗೊಳ್ರಿ. ಇವೆಲ್ಲ ಇದ್ರೆ KTP number, DL, insurance ಎಲ್ಲ ಇದ್ರೆ ನಿಮ್ ಸರ್ಕಾರದಿಂದ ಏನ್ ಬರ್ಬೇಕು ನಮ್ ಈ ಸಾರಿ ಹೇಳ್ದಂಗೆ ಪ್ರತಿಯೊಂದು ನಿಮ್ಗೆ ಅನುಕೂಲ ಆಗುತ್ತೆ, ನಿಮ್ ಮಕ್ಕಳಿಗೆ ಅನುಕೂಲ ಆಗುತ್ತೆ, ಇನ್ಸೂರೆನ್ಸ್ ಅನುಕೂಲ ಆಗುತ್ತೆ. ಇವಾಗ ಇಲ್ಲಿದ್ದವ್ರು ನಾಳೆ ಇರ್ತೀವಲ್ಲ ಗೊತ್ತಿಲ್ಲ ನಮ್ಗೆ, ನಮ್ಮ ಮಕ್ಕಳಿಗೋಸ್ಕರ ನಾವು ದುಡಿತಾ ಇದೀವಿ. ಎಲ್ಲಾನು ನೀಟಾಗಿ ಮಾಡಿ ಇಟ್ಕೊಳ್ಳಿ.
ಮೇಡಮ್, ಇನ್ನೊಂದು ಒಂದೇ ಒಂದು ರಿಕ್ವೆಸ್ಟ್ ಏನು ಗೊತ್ತಾ? ನಾವು ಪಬ್ಲಿಕ್ ಸರ್ವೆಂಟ್, ನೀವು ಪಬ್ಲಿಕ್ ಬಸ್ ಎಲ್ಲ ಅದು ಈಚೆ ಕಡೆ ಹೋಗಕ್ಕೆ ಬಿಡಲ್ಲ. ಅದರಿಂದ ನಮ್ಮ ಆಟೋಗಳಿಗೆ ಒಂದು ಪರ್ಮಿಷನ್ ಕೊಡ್ರಿ ಅಷ್ಟೇ.
ಎಷ್ಟು ಜನ ಓಡಿಸ್ತೀರಾ ನಮ್ಗೆ ಕೊಡಿ, ಸ್ಟೇಷನ್ ಎಂಟ್ರಿ ಆಗ್ಬೇಕು.
ಯಾಕಂದ್ರೆ ಸರ್ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ.
ಸರಿ ಮಾತಾಡಿ.
KTP number ತಗೊಳ್ರಿ. KTP number ತಗೊಂಡು ಇಷ್ಟು ಆಟೋಗಳು ಓಡಿಸ್ತೀವಿ ಅಂತ ಹೇಳ್ಬಿಟ್ಟು ಅಷ್ಟು ಆಟೋಗಳಿಗೆ ಲೆಟರ್ ಕೊಡಿ, ನಾವು ಪರ್ಮಿಷನ್ ಕೊಡ್ತೀವಿ.
ಮೇಡಮ್, ಎಲ್ಲ ನಮ್ಮ ಹತ್ರ ಇದೆ.
ನೈಟ್ ಒಂದ್ಸತಿ KTP number ಇಲ್ದಿರೋರು ಜಾಸ್ತಿ ಓಡಾಡ್ತಾ ಇದಾವೆ. ನಾನೇ ತಗೊಂಡು ನಿನ್ನೆ ಮೊನ್ನೆ ಲಾಸ್ಟ್ ವೀಕು ನಾನೇ 4 ಆಟೋ ಎತ್ಕೊಂಡು ಒಳಗಡೆ ಹಾಕಿದ್ದೀನಿ. Without KTP number night time ಹೊರಗಡೆ ಬರೋಂಗಿಲ್ಲ.
ಸರ್, 2007 ಅಶೋಕ್ ಕುಮಾರ್ ಅವ್ರು ಬಂದರು. ನೈಟ್ ಓಡಿಸೋದಕ್ಕೆ ಡಿಸ್ಪ್ಲೇ ಕಾರ್ಡ್ ಕೊಟ್ಟಿದ್ರು ನಮಗೆ. ಡಿಸ್ಪ್ಲೇ ಕಾರ್ಡ್ ನಿಮ್ಮ ಕಡೆಯಿಂದನೇ ಮಾಡಿಸಿ ಕೊಟ್ಬಿಟ್ಟಿದ್ರು ನೈಟ್ ಓಡಿಸೋರ್ಗೆ. ಅವರು DL ಇರುತ್ತೆ, ರೆಕಾರ್ಡ್ಸ್ ಎಲ್ಲ ಓಕೆ ಇದ್ರೆ ಮಾತ್ರನೇ ವಿತ್ ಫೋಟೋ ಇರುತ್ತೆ ಡಿಸ್ಪ್ಲೇ ಅಲ್ಲಿ. ಆ ಡಿಸ್ಪ್ಲೇ ಕಾರ್ಡ್ ಗಾಡಿ ಹಿಂದ್ಗಡೆ ಹಾಕೊಂಡು ನಾವು ಇಲ್ಲಿ ನೈಟ್ ಓಡಿಸ್ತಾ ಇದ್ವಿ. ಆಮೇಲೆ ಇವಾಗ ಅಲ್ಲ ಸರ್, ಒಂದಿನ ಯಾಕೆಂದ್ರೆ ನಮ್ಮ ಇವಾಗ ಡಿಸ್ಪ್ಲೇ ಇಲ್ಲ ಅಂದ್ರೆ ಗಾಡಿ ಹಿಡಿದು ಒಳಕಾಕೊಂಡು, ಯಾಕಂದ್ರೆ ಅವರು ಎಂಟ್ರಿ ಇರಲ್ಲ ಗಾಡಿ, ಯಾರು ನಮಗೂ ಗೊತ್ತಿರಲ್ಲ, ಯಾರು ಬಂದವ್ರು ಏನೋ ಅನ್ನೋದು.
ಆಯ್ತು, ಈಗ ನೀವು
ಇವಾಗ KTP ಅಲ್ಲ, KTP ಅಲ್ಲ,
KTPಗಿಂತ ಡಿಸ್ಪ್ಲೇ ನಂಬರ್ 1.
ಡಿಸ್ಪ್ಲೇ ಡಿಸ್ಪ್ಲೇ
ಡಿಸ್ಪ್ಲೇ ಇರ್ಬೇಕು, ನೈಟ್ ಡಿಸ್ಪ್ಲೇ.
ಡಿಸ್ಪ್ಲೇ ಗಾಡಿ ಇದ್ರೆ ಪ್ಯಾಸೆಂಜರ್ಗೂ ಗೊತ್ತಾಗುತ್ತೆ ಸರ್,
ಡಿಸ್ಪ್ಲೇ ಕಾರ್ಡ್ ಇದ್ರೆ ನಾವು ಓಡಿಸ್ಕೊಬೋದು.
ಕೊಟ್ಟಿರೋ ಬ್ಯಾಗ್
ಯಾಕಂದ್ರೆ
ಹಿಂದ್ಗಡೆ ಡ್ರೈವರ್
ಹಿಂದೆ ಹಾಕಿರ್ತಾರೆ.
ಡಿಸ್ಪ್ಲೇ ಕಾರ್ಡ್ ಯಾರು ನಮಗೆ
ಮೊಬೈಲ್ ನಂಬರು ಎಲ್ಲ.
ಆಯ್ತು, ನಾವು ಡಿಸ್ಪ್ಲೇ ಕಾರ್ಡ್ ಕೊಡ್ತೀವಿ ನಿಮಗೆ.
ಇದಿಲ್ಲ ತೋರ್ಸ್. ಹಾಂ ಸರಿ ಸರ್.
ಡಿಸ್ಪ್ಲೇ ಕಾರ್ಡ್ ಕೊಡ್ತೀವಿ. ನಿಮ್ದು DL ಅದೆಲ್ಲ ಕೊಡಿ ನಮಗೆ.
ಹ್ಞೂ
DL photo ಮತ್ತೆ ಆಧಾರ್ ಕಾರ್ಡ್ ಎಲ್ಲ ಕೊಟ್ರೆ
ಹ್ಞೂ sir.
DL, Aadhaar, photo ಮತ್ತು ರೆಕಾರ್ಡ್ಸ್.
display card ಮಾಡಿಸ್ಕೊಡ್ತೀವಿ.
ಓಕೆ ಸರ್.
ನಾವು ನೈಟ್ ಯಾಕೆ ಬಿಡ್ತಾ ಇಲ್ಲ, ಉದ್ದೇಶ ಏನಂದ್ರೆ ಯಾವನೋ ಬಂದು ಯಾವುದೋ ಅಪರಾಧ ಮಾಡ್ಕೊಂಡು ಹೋದ್ರೆ ಹೆಂಗೆ ನಾವು ಕಂಡುಹಿಡಿಯಕ್ಕಾಗ್ತದೆ? ಕಂಟ್ರೋಲ್ ಸಿಗೋದಿಲ್ಲ ಅದು. ಅದಕ್ಕೆ ನಾವು ನೈಟ್ ಓಡ್ಸೋಕೆ ಅನುಮತಿ ಕೊಡ್ತಾ ಇಲ್ಲ.
ಹೌದು
ನಿಮ್ಗೆ ಅನುಮತಿ ಬೇಕಂದ್ರೆ ಕೊಡ್ತೀವಿ, ಕೊಡೋದ್ರೆ ನೀವು ಹೇಳ್ದಂಗೆ ಡಿಸ್ಪ್ಲೇ ಕಾರ್ಡ್ ಕೊಡ್ತೀವಿ.
ಸರಿ ಸರ್. ಹೌದು.
ನೀವು ಸ್ಟೇಷನ್ ಹತ್ರ ಬಂದು ಎಂಟ್ರಿ ಮಾಡಿಸ್ಬೇಕು.
ಓಕೆ.
ಎಷ್ಟು ಜನ ಓಡ್ತೀರ ನೈಟಲ್ಲಿ ಅಷ್ಟು ಜನಕ್ಕೆ ನಾವು 10 ಜನ ಓಡ್ತೀರಾ, 15 ಜನ ಓಡ್ತೀರಾ, ಅವ್ರು ನಿಮ್ಗೆ ಪರ್ಮಿಷನ್ ಕೊಡ್ತೀವಿ.
ಹಾಂ, ಓಕೆ ಸರ್, ಹಂಗೆ.
ನಿಮ್ಮ ಸಂಘದವ್ರಿಗೆ ಹೇಳಿ, ಸಂಘದಲ್ಲಿ ಲಿಸ್ಟ್ ಕೊಡಿ ಯಾರು ಬರ್ತೀರಾ ಅಂತ ಎಲ್ಲ ಕೊಡ್ತೀವಿ ನಾವು.
ಸರ್.
ಬೇಕಾಗಿರೋದು ಎರಡೇ ಜಾಗದಲ್ಲಿ ಸರ್, ಟವರು.